ನಮಸ್ತೆ. ಈ ಕೈಗಾರಿಕಾ ಕ್ರಾಂತಿಯ ಪರಿಣಾಮವಾಗಿ ಮತ್ತು ಡಿಜಿಟಲ್ ತಾಂತ್ರಿಕ ಅಭಿವೃದ್ಧಿಯ ಪರಿಣಾಮವಾಗಿ ಸಾಕಷ್ಟು ಬದಲಾವಣೆ ವಿಶ್ವದೊಳಗಾಗಿದೆ, ಎಲ್ಲರಿಗೂ ಗೊತ್ತಿದೆ. ಸುಖದ ಬೆನ್ನು ಹತ್ಕೊಂಡು ಹೊರಟಂಥ ಮನುಷ್ಯ ಸ್ವಾರ್ಥ, ಅವನೊಳಗಿನ ಸ್ವಾರ್ಥದ ಕಾರಣವಾಗಿ ಕೌಟುಂಬಿಕ ಸಂಬಂಧಗಳಲ್ಲೂ ಬಿರುಕು ಕಾಣ್ತಾ ಇದ್ದಾವೆ. ಯಾವುದೇ ರೀತಿಯ ಸಂಬಂಧಗಳಲ್ಲೂ ಕೂಡ ಅಷ್ಟೊಂದು ಪಾವಿತ್ರ್ಯತೆ ಉಳಿದಿಲ್ಲ ಅನ್ನೋದು ಸ್ಪಷ್ಟವಾಗಿ ಗೋಚರಿಸೋ ಸಂಗತಿ. ಈ ಮನುಷ್ಯ ಮನುಷ್ಯನ ಸಂಬಂಧಗಳಲ್ಲಿ ಯಾಕೆ ಮಧುರವಾದ ಬಾಂಧವ್ಯ ಉಳಿದಿಲ್ಲ? ಯಾಕೆ ನಾವು ಪರಸ್ಪರ ಪ್ರೀತಿ ಮಾಡಿಕೊಂಡು ಸಂತೋಷವಾಗಿ ಕಾಲ ಕಳೆಯೋಕೆ ನಮ್ಮಿಂದ ಸಾಧ್ಯವಾಗ್ತಿಲ್ಲ? ಸದಾ ಹೃದಯವನ್ನು ಹಿಂಡೋ ಒಂಟಿತನ, ಹೃದಯ ಕಲಕುವಂಥ ನೀರಸ ಸಪ್ಪೆಯ ಜೀವನ ಯಾಕೆ ಒಬ್ಬೊಬ್ಬರ ಪಾಲಿಗೆ ಹೀಗೆ ಆಗಿ ಅವರು ಇಡೀ ವಿಶ್ವದಿಂದ, ಜಗತ್ತಿನಿಂದ, ಜಗತ್ತು ಮೀನ್ಸ್ ನಾ ಹೇಳ್ತಾ ಇದ್ದೀನಿ ಪದೇ ಪದೇ, ನಮ್ಮನ್ನು ಸುತ್ತುವರಿದದ್ದಷ್ಟೇ ನಮ್ಮ ಪಾಲಿಗೆ. 108 ದೇಶಗಳ ಜಗತ್ತನ್ನು ನಾ ಹೇಳೋದೇ ಇಲ್ಲ. ಆದ್ದರಿಂದ ದೂರವಾಗಿ ಏನು ಸುಖ ಸಂತೋಷವನ್ನು ಹೊಂದುತ್ತೀವಿ, ಏನು ಸಾರ್ಥಕ ಇದರಿಂದ? ಈ ಒಂಟಿತನದ ನೋವನ್ನು ಅನುಭವಿಸಬೇಕಾದವರ ಪಾಡು ಎಲ್ಲ ಕಡೆಯೂ ಒಂದೇ ಇರ್ತದೆ. ಅವರು ಪ್ರೀತಿಯ ಕೊರತೆಯಿಂದ, ಆರೈಕೆಯ ಕೊರತೆಯಿಂದ, ಹಿತವಾದ ನುಡಿಗಳ ಕೊರತೆಯಿಂದ, ತಮ್ಮನ್ನು ಆದರಿಸೋ ಹೃದಯಗಳ ಕೊರತೆಯಿಂದ, ಗೌರವಿಸೋ ಹೃದಯಗಳ ಕೊರತೆಯಿಂದ ಬಹಳ ಅಸಹನೀಯವಾದಂಥ ಬದುಕನ್ನು ಬದುಕ್ತಾ ಇರ್ತಾರೆ. ವಯಸ್ಸಾದವ್ರ ಪಾಲಿಗಂತೂ ಒಂಟಿತನ ಅನ್ನೋದೊಂದು ಶಾಪ. ಅವರು ಕುಟುಂಬದಲ್ಲಿ ಇದ್ರೇ ಸೇಫ್, ಅವರು ಸಂತೋಷವಾಗಿ ಕಾಲ ಕಳಿಬೇಕು ಅವರು ಎಲ್ಲರ ಜೊತೆ. ಇಲ್ಲದೆ ಹೋದರೆ ಅದೊಂದು ಶಾಪಗ್ರಸ್ತ ಜೀವನ ಅಂತಲೇ ಹೇಳ್ಬೋದು ಅಲ್ಲ. ಈ ಮದರ್ ತೆರೇಸಾ ಅನ್ನೋರ ಹೆಸರನ್ನು ಯಾರು ಕೇಳಿಲ್ಲ? ಮದರ್ ತೆರೇಸಾ ಒಬ್ಬರು ಈ ಯುಗೋಸ್ಲಾವಿಯಾದ ಒಂದು ಊರಿಂದ ಭಾರತ ದೇಶಕ್ಕೆ ಬಂದರು ಅವರು. ಭಾರತ ದೇಶವನ್ನೇ ಯಾಕೆ ಆಯ್ಕೆ ಮಾಡ್ಕೋತಾರಂದರೆ, ಇಲ್ಲಿ ಭಾರತ ದೇಶ ಶ್ರೀಮಂತವಾದ ದೇಶ, ಸಿರಿ ಸಂಪತ್ತು, ಭೌತಿಕ ಸಿರಿ ಸಂಪತ್ತಿನಿಂದ ಕೂಡಿದ ದೇಶ. ಆದರೆ ಭಾರತ ದೇಶದೊಳಗೆ ಭಾವದಾರಿದ್ರ್ಯ ಇದೆ. ಆ ಭಾವದಾರಿದ್ರ್ಯವನ್ನು ತಾನು ಪ್ರೀತಿಯ ಔಷಧಿಯನ್ನು ಕೊಟ್ಟು ಗುಣಪಡಿಸಬೇಕು ಅನ್ನೋ ಉದ್ದೇಶ ಹೊತ್ತು ಭಾರತ ದೇಶವನ್ನೇ ತಮ್ಮ ಕರ್ಮಭೂಮಿಯಾಗಿ ಆಯ್ಕೆ ಮಾಡಿಕೊಂಡವರು ಮದರ್ ತೆರೇಸಾ. ಜಗತ್ತನ್ನೇ ಸುತ್ತಿ ಬಂದಂತಹ ಮದರ್ ಅವರು ವಿಶ್ವದೊಳಗೆ ಅತ್ಯಂತ ಕ್ರೂರವಾದ ಕಾಯಿಲೆ ಕ್ಷಯ ಅಥವಾ ಕುಷ್ಠರೋಗ ಅಲ್ಲ. ವಿಶ್ವವನ್ನೇ ಸುತ್ತುವರೆದಂಥ ಕಾಯಿಲೆ ಯಾವುದಪ್ಪ ಅಂತಂದರೆ ಒಂಟಿತನ, ಮತ್ತು ಅತ್ಯಂತ ಪ್ರಿಯರಾದವರಿಂದಲೇ ಅನಾದರೆಗೆ ಒಳಗಾದಂಥ ಜನ. ಅನಾದರಣೆ, ನಾವು ಭಾಳ ಪ್ರೀತಿಸ್ತಿರ್ತೀವಿ ಅವರನ್ನು, ಅವರಿಂದಲೇ ನಮಗೆ ನಿರ್ಲಕ್ಷ್ಯ, ಅನಾದರ, ತಿರಸ್ಕಾರ, ಅಗೌರವ ಸಿಕ್ತು ಅಂತಂದರೆ ಆ ಮನುಷ್ಯನ ಬದುಕಿದೆ ನೋಡ್ರಿ, ಆ ಅನಾದರಣೆಗೆ ಒಳಗಾದ ಮನುಷ್ಯನ ಬದುಕು ಸಂಪೂರ್ಣ ಕುಗ್ಗಿ ಕುಸಿದು ಬೀಳ್ತಾನೆ, ಒಂಟಿತನಕ್ಕೆ ಒಳಗಾಗ್ತಾನೆ, ತನ್ನನ್ನು ಸುತ್ತುವರಿದ ಪ್ರಪಂಚದಿಂದ ದೂರವಾಗಿ ಕತ್ತಲು ಕೋಣೆಯನ್ನು ಸೇರ್ಕೋತಾನೆ. ಸಂಪೂರ್ಣ ಅವನ ಬದುಕು ಅರ್ಥಹೀನ ಈ ಪ್ರೀತಿಯ ಅನಾದರಣೆಯಿಂದ ಅನ್ನೋ ವಿಷಯವನ್ನು ಮದರ್ ತೆರೇಸಾ ಬಹಳ ಸ್ಪಷ್ಟವಾಗಿ ಕಂಡುಕೋತಾರೆ. ಅಂಥವರ ನೆರವಿಗೋಸ್ಕರ ತಮ್ಮ ಇಡೀ ಜೀವನವನ್ನು ಮುಡುಪಾಗಿಡ್ತಾರೆ. ಎಲ್ಲಿ ಪ್ರೀತಿಯ ಕೊರತೆ ಇದೆ, ಭಾವ ದಾರಿದ್ರ್ಯ ತುಂಬಿದೆ, ಅಲ್ಲಿ ಹೋಗಿ ಪ್ರೀತಿಯ ದೀಪ ಹಚ್ಚೋದು ತಮ್ಮ ಕರ್ತವ್ಯ, ಧರ್ಮ ಅಂತ ತಿಳ್ಕೊಂಡು ಅಂಥವರ ಸೇವೆಗೋಸ್ಕರ ಕಂಕಣಬದ್ಧರಾಗಿ ಅನೇಕ ಶಿಸ್ಟರ್ಗಳ ಜೊತೆ ದೇಶ ದೇಶಗಳನ್ನು ಸುತ್ತಿ, ನಮ್ಮ ಭಾರತ ದೇಶದೊಳಗಂತೂ ಅವರು ಇದ್ದು ಮದರ್ ಅನ್ನೋ ಅಂಥ ಬಿರುದನ್ನು ಸಹಿತ ಪಡ್ಕೊಂಡ್ರು. ಆದರೆ ಅವರ ಕರ್ಮಭೂಮಿ ವಿಶಾಲವಾಗಿತ್ತು. ಜಗತ್ತನ್ನು ಸುತ್ತಿ ತಮ್ಮ ಕೈಲಾದ ಸೇವೆಯನ್ನು ಮಾಡಿ ನೊಂದ ಮನಸ್ಸುಗಳಿಗೆ ಸಾಂತ್ವನ ಹೇಳೋ ಕೆಲಸ ಮಾಡಿದಂಥ ಮಹಾತಾಯಿಯವರಾದ್ರಿಂದ ಅವರಿಗೆ ಮದರ್ ಅನ್ನೋ ಬಿರುದನ್ನು ಕೊಟ್ಟು ಗೌರವಿಸಲಾಯಿತು ಅನ್ನೋ ವಿಷಯ ನಾವು ತಿಳ್ಕೋಬೇಕಾಗಿದೆ. ಸುಖ, ಸಂತೋಷ, ಪ್ರೀತಿ, ಪ್ರೇಮ ಎಲ್ಲ ಇವು ಹಣ ಕೊಟ್ಟು ಕೊಂಡ್ಕೋಕ್ಕಾಗಲ್ಲ. ಯಾರು ಹಣ ಕೊಡ್ತೀನಿ ಅಂತಂದ್ರೆ ಇದನ್ನು ಹೃದಯಪೂರ್ವಕವಾಗಿ ಬರಬೇಕು ಇವೆಲ್ಲನೂ. ಕೋಟಿ ಕೋಟಿ ಇದ್ರೇನಂತೆ, ಮನಸ್ಸಿಗೆ ಒಂದಿಷ್ಟು ಸಮಾಧಾನ ಇಲ್ಲ, ನೆಮ್ಮದಿ ಇಲ್ಲ. ಆ ಪ್ರೀತಿ ಅನ್ನೋ ಔಷಧಿ ಇಲ್ಲದೇನೆ ಮನುಷ್ಯನ ಬದುಕು ಪರಿಪೂರ್ಣನೂ ಆಗೋದಿಲ್ಲ, ಆರೋಗ್ಯಪೂರ್ಣನೂ ಆಗೋದಿಲ್ಲ, ನೆಮ್ಮದಿಯನ್ನು ಕಾಣೋದಿಲ್ಲ. ಒಂದು ಸಣ್ಣ ಉದಾಹರಣೆ ಹೇಳ್ತಾರೆ ಮದರ್ ತೆರೇಸಾ ಅವರೇನೆ. ಅವ್ರ ದಾರಿಯೊಳಗೆ ಹೋಗ್ತಾ ಇರಬೇಕಾದ್ರೆ ಒಬ್ಬರ ಅಜ್ಜಿ ಬಹಳ ಜ್ವರದಿಂದ ನರಳುತ್ತಾ ಒಂದು ಗಿಡದ ಕೆಳಗೆ ಕೂತಿದ್ರಂತ. ಯಾಕೆ ಅಮ್ಮ ಹೀಗೆ ಕೂತೀಯ ಅಂತ ಹೋಗಿ ತೆರೇಸಾ ಅವರು ಅವರನ್ನು ವಿಚಾರ ಮಾಡಿದ್ರೆ ಅವ್ರಿಗೆ ಮಾತಾಡೋಕೆ ಸಹಿತ ಆಗ್ತಾಯಿಲ್ಲ, ಕಣ್ಣಿಂದ ಬರೀ ನೀರು ಬರ್ತಾ ಇದೆ, ಅವರಿಗೆ ದುಃಖ ಉಮ್ಮಳಿಸ್ತಾ ಇದೆ, ಹೇಳೋಕ್ಕಾಗ್ತಾ ಇಲ್ಲ. ತೆರೇಸಾ ಅವರು ಅವರನ್ನು ಸಮಾಧಾನ ಪಡಿಸಿ ಮಾರ್ಗ ಮಧ್ಯದೊಳಗೆ ತಿಳ್ಕೋತಾರೆ, ಮಗನಿಂದ ತಿರಸ್ಕಾರಕ್ಕೊಳಗಾದ ಅಮ್ಮ ಈಕೆ ಅಂಥೇಳಿ. ಅದಕ್ಕೆ ತೆರೇಸಾ ಹೇಳ್ತಾರೆ, ದಯವಿಟ್ಟು ನಿಮ್ಮ ಮಗನನ್ನು ಕ್ಷಮಾ ಮಾಡಿರಿ ಅಮ್ಮ, ಅವನೇನೇ ತಪ್ಪು ಮಾಡಿರಲಿ ಅವನ ತಪ್ಪುಗಳಿಗೆ ಕ್ಷಮಾ ಮಾಡಿರಿ ತಾಯಿಯಾಗಿ ಅಂಥೇಳಿ ಇವ್ರು ಬೇಡ್ಕೋತಾರೆ. ಆ ಅಜ್ಜಿಗೆ ಭಾಳ ದುಃಖ ಆಗ್ಬಿಡ್ತದೆ, ಮಗ ನಾನು ನೋಡಲಿಲ್ಲಲ್ಲ ಅಂಥೇಳಿ. ಆದರೂ ಏನು ಮಾಡ್ತಾಳೆ ಅಜ್ಜಿ, ಇವ್ರು ಹೇಳಿದ್ರಲ್ಲ ಅಂಥೇಳಿ ದೊಡ್ಡ ಮನಸ್ಸು ಮಾಡಿ ಮಗನನ್ನು ಕ್ಷಮಿಸ್ತಾಳೆ. ದೇವರು ಆ ಅಜ್ಜಿಗೆ ಮುಕ್ತಿ ಕೊಟ್ಬಿಡ್ತಾನೆ ಅದೇ ಕ್ಷಣ. ಆ ಭಾರವನ್ನು ಹೊತ್ಕೊಂಡು ಉಸಿರಾಡ್ತಿತ್ತದು ಮುದುಕಿ ಪಾಪ, ಮಗ ನನಗೆ ಪ್ರೀತಿ ಮಾಡಲ್ಲಲ್ಲ ಆಗಲ್ಲ ಅಂಥೇಳಿ. ಯಾವಾಗ ಆಕೆ ಕ್ಷಮ ಮಾಡಿಬಿಟ್ಲು, ಅವಳ ಹೃದಯ ಮುಕ್ತ ಆಯಿತು, ಹಗುರಾಯಿತು, ಆತ್ಮ ಪರಮಾತ್ಮನನ್ನು ಸೇರ್ಕೋತು. ಅದಕ್ಕೆ ಪ್ರೀತಿಗೆ ಬಹಳ ಬೆಲೆ ಇದೆ ರೀ. ಯಾವುದೇ ಸಂಬಂಧ ಇರಲಿ, ಅದು ಪ್ರೀತಿಯನ್ನು ಉಳಿಸ್ಕೋಬೇಕು.
ಪ್ರೀತಿಗೋಸ್ಕರ ಎಷ್ಟು ಪರಿತಪಿಸೋದು ಪ್ರಪಂಚ. ದಯವಿಟ್ಟು ಪ್ರೀತಿಯನ್ನು ಬಹಳ ಕ್ಷುಲ್ಲಕ ಅರ್ಥದಲ್ಲಿ ನೋಡೋಕೆ ಹೋಗಬೇಡ್ರಿ. ಆ ಪ್ರೀತಿಗೆ ಬಹಳ ಘನವಾದ ವಿಶೇಷವಾದ ಸ್ಥಾನ ಇದೆ. ಆ ಪ್ರೀತಿ ಇಲ್ಲ ಅಂತಂದರೆ ಬದುಕು ಬಹಳ ದುಸ್ತರ ಆಗ್ತದೆ, ಅಸಹನೀಯವಾಗ್ತದೆ. ಆ ಪ್ರೀತಿಯಿಂದ ಮೋಸ ಹೋದವರ ಪಾಡು ಹೇಳೋಕ್ಕಾಗಲ್ಲ, ಹೇಳೋಕ್ಕಾಗಲ್ಲ. ಅನುಭವಿಸಿದವ್ರಿಗೆ ಗೊತ್ತಾಗ್ತದದು. ಅದಕ್ಕೆ ದಯವಿಟ್ಟು ಪರಸ್ಪರ ಪ್ರೀತಿ ಮಾಡಿರಿ. ಪ್ರೀತಿಯನ್ನು ಬಯಸಿ ಬಂದವರಿಗೆ ಪ್ರೀತಿ ಕೊಡ್ರಿ. ಪ್ರೀತಿಯಿಂದ ಬದುಕನ್ನು ಗೆದ್ದು ಹೋಗೋಣ. ಪ್ರೀತಿ ಇಲ್ಲದೆ ಬದುಕು ಬದುಕು ಅಲ್ಲ ಅಂತ ಹೇಳ್ತಾ ಧನ್ಯವಾದ.